DEVARE GATHI, ಪ್ರತಿ ಜೀವಾತ್ಮದಲ್ಲಿಯೂ ಪರಮಾತ್ಮ. ಜೀವನದ ಗಳಿಕೆಯ ಸಂದರ್ಭದಲ್ಲಿ ನಮ್ಮದೇ ಆದಂತಹ ಕಸುಬು ಜೀವನದಲ್ಲಿ ಯಾವುದು, ವೃತ್ತಿ ಯಾವುದು ಎಂಬುದನ್ನು ನಿರ್ಧರಿಸುವಲ್ಲಿ ಗ್ರಹಗಳ ಪಾತ್ರ ಏನು, ಪ್ರತಿ ರಾಶಿಯವರ ಒಂದು ರೀತಿ ನೀತಿಗಳು ಹೇಗಿರಬೇಕು ಅನ್ನುವಂಥದ್ದನ್ನು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಮಕರ ರಾಶಿಯವರನ್ನ ನಾವು ಇವತ್ತು ಮಕರ ರಾಶಿಯವರ ಬಗ್ಗೆ ವಿಸ್ತರಿಸಿ ಹೇಳಬೇಕು ಅಂತಂದ್ರೆ, ಮಕರ ರಾಶಿಯವರು ವಿಶೇಷವಾಗಿ ನೋಡಿ, ನಾವು ಒಂದು ಮಾತನ್ನು ಹೇಳ್ತೇವೆ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ವಿಶೇಷವಾಗಿ ಇವರು ಕೃಷಿಯಲ್ಲಿ ತಮ್ಮದೇ ಆದಂತಹ ರೀತಿಯಲ್ಲಿ ಗೆಲುವನ್ನು ಪಡೆಯೋದಕ್ಕೆ ಸಾರ್ಥಕ ಕ್ಷಣಗಳನ್ನು ನಿರ್ಮಿಸಿಕೊಳ್ಬಹುದು. ಯಾವತ್ತೂ ಶನೈಶ್ಚರನನ್ನ ಈ ಒಂದು ಜಾತಕ ಶಾಸ್ತ್ರದಲ್ಲಿ ಭಾರತೀಯ ಜ್ಯೋತಿಷ್ಯ ವಿಜ್ಞಾನದಲ್ಲಿ ಹೇಗೆ ಗುರುತಿಸ್ತಾರೆ ಅಂದ್ರೆ, ಆತ ಕಾರ್ಮಿಕರನ್ನ ಪ್ರತಿನಿಧಿಸ್ತಾನೆ, ಹಾಗೆ ಕೃಷಿಕರನ್ನ ಪ್ರತಿನಿಧಿಸ್ತಾನೆ, ಹಾಗೆಯೇ ಬೇರೆ ಬೇರೆ ರೀತಿಯ ಈ ಒಂದು ಬುಡಕಟ್ಟು ಜನಾಂಗಗಳ ಒಂದು ಅವರದೇ ಆದ ರೀತಿ ನೀತಿ ಏನಿರುತ್ತೆ, ಕಾಡಿನಲ್ಲಿ ಜೇನನ್ನು ಸಂಗ್ರಹಿಸುವಂಥದ್ದು, ಮರಗಿಡಗಳನ್ನ ಬೆಳೆಸುವುದರ ಮೂಲಕವಾಗಿ ಆ ಮರಗಿಡಗಳ ಮೂಲಕವಾದ ಔಷಧೀಯ ವಸ್ತುಗಳನ್ನು ಸಂಗ್ರಹಿಸಿ ಮಾರಾಟ ಮಾಡುವುದರ ಮೂಲಕವಾಗಿ ಜೀವನದ ಒಂದು ಗಳಿಕೆಯ ಮಾರ್ಗವನ್ನು ಕಂಡುಕೊಳ್ಳುವಂಥದ್ದು, ಇಂಥದ್ದೆಲ್ಲದಕ್ಕೂ ಪೂರಕವಾಗಿ ಈ ಮಕರ ರಾಶಿಯ ಒಂದು ಸಂವಿಧಾನ ತನ್ನದೇ ಆದ ರೀತಿಯಲ್ಲಿ ಅರಳಿಕೊಳ್ಳುತ್ತೆ. ಹಾಗಾಗಿ ಕೃಷಿಕರು ವಿಶೇಷವಾಗಿ, ಕೃಷಿಕರೆಲ್ಲರೂ ಮಕರ ರಾಶಿಯವರೇ ಇರ್ತಾರೆ ಅಂತಲ್ಲ, ಆದರೆ ಮಕರ ರಾಶಿಯವರು ಕೃಷಿಕರಾಗಿ ಹೆಚ್ಚಿನ ಸಂಪಾದನೆಯನ್ನು ಮಾಡೋದಕ್ಕೆ ಅವಕಾಶಗಳಿರುತ್ತೆ. ಹಾಗಾದ್ರೆ ಈ ಅವಕಾಶ ಹೇಗೆ ಅಂದ್ರೆ,
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಆಳಾಗಿ ದುಡಿದವ ಅರಸನಾಗಿ ಉಣ್ಣಬಲ್ಲ ಅನ್ನುವಂಥದ್ದು ಏನು ನಮ್ಮ ವ್ಯಾವಹಾರಿಕವಾದಂತಹ ಮಾತಿದೆ. ಆಳಾಗಿ ದುಡಿದಂತಹ ಸಂದರ್ಭದ ವಿಚಾರಗಳು ಕೃಷಿಯ ಮಟ್ಟಿಗೆ ಈ ಮಕರ ರಾಶಿಯವರು ನಡೆಸಿದ್ರು ಅಂದಾದರೆ ಅದು ಇನ್ ಟರ್ನ್ ಅರಸೊತ್ತಿಗೆಯನ್ನ ಕೊಡುವಂತಹ ಒಂದು ಗಟ್ಟಿ ಘಟಕವಾಗಿ ಎಲ್ಲ ರೀತಿಯ ಅನುಗ್ರಹವನ್ನು ಕೊಡುವಂತಹ ದಿವ್ಯವನ್ನು ನಿರ್ಮಾಣ ಮಾಡಬಹುದಾಗಿದೆ. ಹಾಗಾಗಿ ನಾವು ತಿಳ್ಕೊಳ್ತೇವೆ ಏನು, ಈ ಕೃಷಿಯ ಕೆಲಸದಲ್ಲಿ ಕೇವಲ ಕೆಸರೇ ಇದೆ. ನಾವು ಕೃಷಿಯ ಕೆಲಸ ಹೌದು, ಯಾಕೆಂದ್ರೆ ಈ ಕೃಷಿಯ ಬಗೆಗೆ ನಮಗೆ ಹವಾಮಾನವೂ ಕೂಡ ನಮ್ಮ ಅನುಕೂಲಕ್ಕಾಗಿ ಬರಬೇಕಾಗತ್ತೆ. ಯಾವುದೋ ಒಂದಿಷ್ಟು ವರ್ಷಗಳು ವಿಪರೀತವಾದಂತಹ ಮಳೆಯಿಂದ ತೊಂದರೆ ಕೊಡಬಹುದು, ಯಾವುದೋ ಒಂದಿಷ್ಟು ವರ್ಷಗಳು ಮಳೆಯೇ ಇಲ್ಲದೆ ತೊಂದರೆ ಕೊಡಬಹುದು. ಆದರೆ ಕೃಷಿಗೆ ಬೇಕಾದಂತಹ ರೀತಿ ನೀತಿಗಳನ್ನ, ರಿವಾಜುಗಳನ್ನ ಅಂತರ್ಜಲದ ಮೂಲಕವಾಗಿಯೋ ಅಥವಾ ಹತ್ತಿರದಲ್ಲಿ ಹರಿಯುವಂತಹ ಯಾವುದೋ ಒಂದು ನದಿಯ ಮೂಲಕವಾಗಿಯೋ ಅಥವಾ ತಮಗೇ ಬೇಕಾದಂತಹ ವಿಶಿಷ್ಟವಾದಂತಹ ರೀತಿಯ ಜಲ ಸಂಗ್ರಹಣೆ ಮಾರ್ಗವನ್ನು ಇವರು ಕಂಡುಕೊಂಡಲ್ಲಿ ಅಪಾರ ಪ್ರಮಾಣದಲ್ಲಿ, ಕೆಲವರದ್ದೇನಾಗಿರುತ್ತೆ ಎಲ್ಲೋ 1 ಎಕರೆ 2 ಎಕರೆ ಇಂಥಲ್ಲಿ ಅಪಾರವಾದದ್ದನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಅನೇಕರು ಸಾವಿರಗಟ್ಟಲೆ ಎಕರೆಗಳನ್ನ ಹೊಂದಿದವರು ಇರ್ತಾರೆ. ಇಂಥವರು ತಮ್ಮನ್ನ ತಾವು ನಿಶ್ಚಿತವಾದಂತಹ ರೂಪದಲ್ಲಿ ಗೆಲ್ಲಿಸ್ಕೊಳ್ಬೇಕಾದ್ರೆ ಆ ಎಲ್ಲ ಸಾವಿರ ಎಕರೆಗಳನ್ನ ಗಂಭೀರವಾದ ರೀತಿಯಲ್ಲಿ ಆಹಾರಕ್ಕೆ ಬೇಕಾದಂತಹ ಕೃಷಿಯ ಸಂವಿಧಾನದಲ್ಲಿ ಇದನ್ನು ಕಟ್ಕೊಳ್ತೇವೆ ಅಂತಂದ್ರೆ ಗೆಲ್ಲುವಂತಹದ್ದಕ್ಕೆ ಇವರಿಗೆ ಅಗಾಧವಾದಂತಹ ಚಾನ್ಸಸ್ ಇರುತ್ತೆ. ಅಷ್ಟೇ ಅಲ್ಲ, ಇವರೇ ತಾವು ಬೆಳೆದ ಬೆಳೆಯನ್ನ ಮಾರಾಟದ ಸ್ಥಳಗಳಿಗೆ ಸಾಗಿಸುವಂತಹ ಒಂದು ಸಾಗಾಣಿಕೆಯ ವಿಚಾರದಲ್ಲೂ ಕೂಡ ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಪ್ರದರ್ಶಿಸೋದಕ್ಕೆ ಇವರಿಗೆ ಅವಕಾಶಗಳು ಹೇರಳವಾಗಿರ್ತವೆ. ಮುಖ್ಯವಾಗಿ ಈ ಜೇನು ಸಾಕಾಣಿಕೆಯಲ್ಲಿ ಅಥವಾ ರೇಷ್ಮೆ ಸಾಕಾಣಿಕೆಯಲ್ಲಿ ಇವರು ಉತ್ತಮವಾದದ್ದನ್ನ ಪಡೆಯಲು ಇವರಿಗೆ ಗ್ರಹಗಳ ಎಲ್ಲ ರೀತಿಯ ನೆರವು ಸಿಗೋದಕ್ಕೆ ಸಾಧ್ಯತೆ ಇರುತ್ತೆ. ಮುಖ್ಯವಾಗಿ ಯಾವ ಗ್ರಹಗಳ ನೆರವು ಸಿಗತ್ತೆ ಅಂತಂದ್ರೆ, ಇವರ ಜಾತಕಕ್ಕೆ ಗುರು ದುಷ್ಟನಾದರೂ ಕೂಡ, ನಷ್ಟದ ಅಧಿಪತಿಯಾಗಿದ್ರೂ ಕೂಡ, ಗುರು ತನ್ನದೇ ಆದಂತಹ ಸಂವಿಧಾನವನ್ನ ಇವರ ಜಾತಕದಲ್ಲಿ ಯಾವುದೋ ಒಂದು ಉಪಯುಕ್ತವಾದಂತಹ ನೆಲೆಯಲ್ಲಿ ಗುರುತಿಸಿಕೊಂಡಿದ್ದಾನೆ ಅಂತಾದ್ರೆ, ಆ ಗುರುವಿನ ಮೂಲಕವಾಗಿಯೇ ಇವರು ಕೃಷಿಯ ಬಗೆಗೆ ಬೇಕಾದಂತಹ ಮಾಹಿತಿಯನ್ನ ಜನರಿಗೆ ಹಂಚುವ ಅಥವಾ ಕೃಷಿಯ ಸಂಬಂಧವಾದಂತಹ ಎಲ್ಲ ಒಂದು ಈಗ ಫಸಲಿಗೆ ಬೇಕಾದಂತಹ ಉತ್ತಮ ತಳಿಯ ಬೀಜಗಳನ್ನು ಅಥವಾ ಉತ್ತಮ ತಳಿಯ ಈ ನಾವು ಏನ್ ಹೇಳ್ತೀವಿ ನರ್ಸರಿ ಒಳಗೆ ಬೇಕಾದಂತಹ ಕೃಷಿಗೆ ಬೇಕಾದಂತಹ ಒಂದು ಆ ಒಂದು ನಾವು ಏನ್ ಹೇಳ್ತೇವೆ ಚಿಗುರುಗಳನ್ನು ಮಾರಾಟ ಮಾಡುವುದರ ಮೂಲಕವಾಗಿ ನರ್ಸರಿ ಅಂತ ಯಾವುದೋ ರೀತಿಯ ನಾವು ಅಲ್ಲಿ ಸಿಗುವಂತಹ ಒಂದು ಗಿಡವನ್ನು ನಾವು ನಮ್ಮ ನಮ್ಮ ಒಂದು ಜಾಗದಲ್ಲಿ ನಾವು ಬೆಳೆಸಿದ್ವು ಅಂತಾದ್ರೆ ಅದರ ಮೂಲಕವಾಗಿ ಅನೇಕ ರೀತಿಯ ಗಳಿಕೆಯನ್ನು ನಾವು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಈ ನರ್ಸರಿಯನ್ನ ಮಾಡುವಂತಹ ಒಂದು ಕೆಲಸಕ್ಕೂ ಕೂಡ ಇವರು ಕೈ ಹಾಕಬಹುದು. ಅಷ್ಟೇ ಅಲ್ಲ, ಇವರು ಉತ್ತಮವಾದಂತಹ ಪ್ರವಾಸೋದ್ಯಮಕ್ಕೆ ಬೇಕಾದಂತಹ ಒಂದು ಘಟಕಗಳನ್ನು ನಿರ್ಮಾಣ ಮಾಡಿಕೊಡೋದಕ್ಕೆ ಇವರಿಗೆ ಅಂತರಂಗದಲ್ಲಿ ಶಕ್ತಿ ಇರುತ್ತೆ. ಅದನ್ನ ಶುಕ್ರ ಒದಗಿಸ್ತಾನೆ. ಯಾಕೆಂದ್ರೆ ಈ ಮನೆಯ ಯಜಮಾನನಾದಂತಹ ಶನೈಶ್ಚರನ ಜೊತೆ ಬುಧನಿಗೆ ಒಳ್ಳೆಯ ಬಾಂಧವ್ಯ ಇರುತ್ತೆ, ಶುಕ್ರನಿಗೆ ಒಳ್ಳೆಯ ಬಾಂಧವ್ಯ ಇರುತ್ತೆ. ಬುಧನ ಮೂಲಕವಾಗಿ ಇವರಿಗೆ ಏನ್ ಸಿಗತ್ತೆ ಅಂತಂದ್ರೆ ಬೌದ್ಧಿಕವಾಗಿ ಗಟ್ಟಿ ಇರಬಹುದಾದಂತಹ ತಮ್ಮ ಒಂದು ಅಂತಃಸತ್ವವನ್ನು, ಹಾಗೆ ಬೌದ್ಧಿಕವಾಗಿ ಹೆಚ್ಚಿನ ಒಂದು ಶಕ್ತಿಯನ್ನು ಹೊಂದಿದಂತಹ ಜನರೊಡನೆಯ ಸಂಪರ್ಕದ ಮಾಧ್ಯಮವನ್ನು ಇವರು ನಿರ್ಮಾಣ ಮಾಡುವುದಕ್ಕೆ ಕಾರಣಭೂತವಾದಂತಹ, ಅಂದ್ರೆ ವಿಶೇಷವಾಗಿ ಈ ಒಂದು ಮೀಡಿಯಾಗಳನ್ನ, ಅಂದ್ರೆ ನಾವು ಇವತ್ತು ಪ್ರಿಂಟಿಂಗ್ ಮೀಡಿಯಾ ಇರ್ಬೋದು ಅಥವಾ ಈ ಒಂದು ಜಾಲತಾಣಗಳಿರ್ಬೋದು, ಇಲ್ಲಿ ವಿಶೇಷವಾದಂತಹ ಶಕ್ತಿಯನ್ನು ಪಡೆಯುವಂತಹ ವಿಚಾರವನ್ನು ಕೂಡ ಮಕರ ರಾಶಿಯವರು ಗಟ್ಟಿಯಾಗಿ ನಿರ್ವಹಿಸಿದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿಯಾದಂತಹ ಒಂದು ಸಂದರ್ಭಗಳು ಹೇರಳವಾಗಿದೆ. ಇವತ್ತು ನಾವು ಜಗತ್ತಿನ ಅನೇಕ ಪ್ರಿಂಟಿಂಗ್ ಮೀಡಿಯಾ ಜನರುಗಳನ್ನು ನೋಡಿದ್ದೇವೆ, ಅಥವಾ ಈ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ಜನರನ್ನು ನೋಡಿದ್ದೇವೆ. ಇವರದೆಲ್ಲ ಅರಿತೋ ಅರಿಯದೆಯೋ ಅವರನ್ನ ಸೂಕ್ಷ್ಮವಾಗಿ ಗಮನಿಸಿದರೆ ಇವರೆಲ್ಲ ಮಕರ ರಾಶಿಗೆ ಸೇರಿದಂತಹ ಒಂದಷ್ಟು ಮ್ಯಾಜಿಕ್ ಕೂಡ ಅಲ್ಲಿ ಇದೆ. ಅವರನ್ನ ನಾವು ಎಷ್ಟೋ ಹೆಸರನ್ನ ಹೇಳಬಹುದು, ಆದರೆ ಏನಾಗುತ್ತೆ, ಈ ಹೆಸರುಗಳನ್ನ ಬೇರೆ ಬೇರೆ ಕಾರಣದಿಂದ ಸರ್ರನ್ನ ಹೇಳೋದಕ್ಕೆ ಸಾಧ್ಯವಾಗುವಂತಹದ್ದು ಕಂಡೀಷನ್ಸು ಈಗ ಇದ್ದಿರದೆ ಹೋಗಿದ್ದರಿಂದಾಗಿ ನಾನು ಹೇಳ್ತಾ ಇದ್ದೇನೆ, ಮಕರ ರಾಶಿಯ ಜನ ಮೀಡಿಯಾಗಳಲ್ಲಿ ಬಹಳ ಮಿಂಚ್ತಾರೆ. ಕೇವಲ ಮೀಡಿಯಾಗಳನ್ನ ಸ್ಥಾಪಿಸುವುದರ ಮೂಲಕವಾಗಲ್ಲ, ಆ ಮೀಡಿಯಾಗಳಲ್ಲಿ ಇವರು ಕೆಲಸ ಮಾಡುವುದರ ಮೂಲಕವಾಗಿಯೂ ಆ ಮೀಡಿಯಾಗಳಿಗೆ ಒಳ್ಳೆಯ ಹೆಸರನ್ನು ತರಬಹುದಾದಂತಹ ಒಂದು ಚೈತನ್ಯವನ್ನ, ಚಾಕಚಕ್ಯತೆಯನ್ನು ತೋರಿ ಒಳ್ಳೆಯ ಸಂಬಳವನ್ನು ಸಂಪಾದಿಸಿಕೊಳ್ಳೋದಕ್ಕೆ ಇವರು ಮುಮ್ಮುಖರಾಗ್ತಾರೆ. ಇಲ್ಲೆಲ್ಲ ಇವರಿಗೆ ಒದಗಿ ಬರುವಂತಹದ್ದು ಶನೈಶ್ಚರನ, ಅಂದ್ರೆ ಅದೇ ನಾನು ಹೇಳಿದ್ನಲ್ಲ, ಆಳಾಗಿ ದುಡಿದು ಅರಸನಾಗಿ ಉಣ್ಣಬೇಕು ಅಂತ. ಆ ಒಂದು ವಿಶೇಷವಾದಂತಹ ವರವನ್ನು ಶನೈಶ್ಚರನ ಮೂಲಕವಾಗಿ ಇವರು ಪಡೀತಾರೆ, ಬುಧನ ಮೂಲಕವಾಗಿ ಪಡೀತಾರೆ. ಅಷ್ಟೇ ಅಲ್ಲ, ಈ ಮೀಡಿಯಾಗಳ ಮೂಲಕವಾಗಿ ಜನರ ನಡುವೆ ನಿಲ್ಲುವಂತಹ ಪ್ರಸಿದ್ಧ ವ್ಯಕ್ತಿಯಾಗಿ ಒಂದು ಶೋಭೆಯನ್ನು ಕೊಡೋದಕ್ಕೆ ಶುಕ್ರನು ಕೂಡ ಇವರಿಗೆ ಸಹಾಯವನ್ನು ಮಾಡ್ತಾನೆ. ಹಾಗಾಗಿ ಇವರು ಈ ಎಲ್ಲ ನೆಲೆಯಲ್ಲಿ ಜೀವನವನ್ನು ರೂಪಿಸಿಕೊಳ್ಳಬೇಕಾದ, ಗಳಿಕೆಯನ್ನು ರೂಪಿಸಿಕೊಳ್ಬೇಕಾದ ಹೆಜ್ಜೆಗಳನ್ನ ಇಡಬೇಕು. ಈ ಹೆಜ್ಜೆಗಳನ್ನು ಇಟ್ಟರು ಅಂತಾದ್ರೆ ಯಶಸ್ಸನ್ನ ಪಡೆಯೋದಕ್ಕೆ, ಗಳಿಕೆಯನ್ನ ಪಡೆಯೋದಕ್ಕೆ ಖಂಡಿತವಾಗಿ ಸಮರ್ಥರಾಗ್ತಾರೆ. ನಮಸ್ಕಾರ.